ಇವತ್ತು ನಗರದಲ್ಲಿ ಪ್ರತಿಭಟನೆ ಕಾವೇರಿತ್ತು. ಅಂಗನವಾಡಿ, ಬಿಸಿಯೂಟ, ಆಶಾ ಕಾರ್ಯಕರ್ತೆಯರು ಬೀದಿಗಿಳಿದಿದ್ರು. Bengaluru ಚಲೋ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು.
ಕೆಂಪು ಸೈನ್ಯದ ಕಹಳೆ ಮೊಳಗಿದೆ. ಸಾವಿರಾರು ಜನರು ಆಗಮಿಸಿದ್ದಾರೆ. ಬೀದಿಯನ್ನೇ ಹೋರಾಟದ ತಾಣ ಮಾಡಿಕೊಂಡಿದ್ದಾರೆ. Freedom Park ನಲ್ಲಿ ಪ್ರತಿಭಟನೆ ಡಂಗೂರ ಬಾರಿಸುತ್ತಿದ್ದು ಸರ್ಕಾರದ ವಿರುದ್ಧ ಬುಸುಗುಡ್ತಿದ್ದಾರೆ. ಆಶಾ ಅಂಗನವಾಡಿ ಕಾರ್ಯಕರ್ತೆಯರಿಂದ ಮತ್ತೆ ಹೋರಾಟ. Freedom Park ನಲ್ಲಿ ಎಐಟಿಯುಸಿ ವತಿಯಿಂದ ಪ್ರತಿಭಟನೆ. ದೂರದ ಊರುಗಳಿಂದ ಬಂದಿದ್ದಾರೆ. ಬುತ್ತಿ ಕಟ್ಟಿಕೊಂಡು ರಸ್ತೆಯಲ್ಲೇ ಕೂತಿದ್ದಾರೆ. ಬೇಡಿಕೆ ಈಡೇರಿಕೆಗಾಗಿ ಪಟ್ಟು ಹಾಕಿರುವ ಇವರು ಆಶಾ ಅಂಗನವಾಡಿ ಕಾರ್ಯಕರ್ತೆಯರು. ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ Bengaluru ಚಲೋಗೆ ಕರೆ ಕೊಟ್ಟಿದ್ದು, Freedom Park ನಲ್ಲಿ ವಿವಿಧ ಸಂಘಟನೆಗಳ ಜೊತೆ ಕಹಳೆ ಮೊಳಗಿಸಿದ್ದಾರೆ.
ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಅವರನ್ನ ಶೋಷಣೆ ಮಾಡ್ತಾ ಇದೆ ಸರ್ಕಾರ. ಈಗ ನಮ್ಗೆ ದಿನಗೂಲಿ ತರನು ಸಮ ನಮ್ಗೆ ಕೊಡ್ತಾ ಇಲ್ಲ. ಈಗ ಕೇವಲ ಬರೀ 10,000 ರೂಪಾಯಿನ ನಮ್ಗೆ ನೀಡ್ತಾ ಇದೆ ಸರ್ಕಾರ.
ಎಲೆಕ್ಷನ್ಗೂ ಮುನ್ನ ಆಶಾ ಅಂಗನವಾಡಿ ಸಹಾಯಕಿಯರ ವೇತನ ಹೆಚ್ಚಿಸುವುದಾಗಿ ಕಾಂಗ್ರೆಸ್ ಭರವಸೆ ಕೊಟ್ಟಿತ್ತು. ಶ್ರಮಿಕ ವರ್ಗಕ್ಕೆ 6ನೇ ಗ್ಯಾರಂಟಿ ನೀಡೋದಾಗಿ ಹೇಳಿದ್ರು. ಆದರೆ ಅದಿನ್ನೂ ಜಾರಿಯಾಗಿಲ್ಲ. ಹೀಗಾಗಿ ಎಐಟಿಯುಸಿ ವತಿಯಿಂದ ಎಲ್ಲರೂ ಹೋರಾಟಕ್ಕೆ ಧುಮುಕಿದ್ದಾರೆ. ಅಂಗನವಾಡಿ, ಬಿಸಿಯೂಟ, ಆಶಾ ಕಾರ್ಯಕರ್ತೆಯರ ಗೌರವಧನ ಹೆಚ್ಚಿಸಬೇಕು, ಕಾರ್ಮಿಕರ ಕನಿಷ್ಠ ವೇತನವನ್ನ 31,500 ರೂಪಾಯಿಗೆ ನಿಗದಿಗೊಳಿಸಬೇಕು ಸೇರಿದಂತೆ ಅನೇಕ ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ.
ಚುನಾವಣಾ ಪೂರ್ವದಲ್ಲಿ ಏನು ಗ್ಯಾರಂಟಿ ಕೊಟ್ಟಿದ್ರಿ ಅದನ್ನು ಜಾರಿ ಮಾಡಲೇಬೇಕು ಅನ್ನೋದಕ್ಕೆ ನಾವು ಬಜೆಟ್ ಪೂರ್ವವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಕೇಂದ್ರ ಸರ್ಕಾರ 10 ವರ್ಷಗಳಿಂದ ಬಿಸಿಯೂಟಕ್ಕಾಗಿರ್ಬೋದು, ಅಂಗನವಾಡಿ ಮತ್ತು ಏನು ಆಶಾ ಕಾರ್ಯಕರ್ತೆ, ಈ ಎಲ್ಲ ಕಾರ್ಮಿಕ ವರ್ಗಕ್ಕೆ, ಮಹಿಳಾ ಕಾರ್ಮಿಕ ವರ್ಗಕ್ಕೆ ಒಂದು ಬಿಡಿಗಾಸನ್ನು ಕೂಡ ಜಾಸ್ತಿ ಮಾಡಲಿಲ್ಲ.
ಬಜೆಟ್ಗೂ ಮುನ್ನವೇ ಸರ್ಕಾರದ ಎದುರು ಹತ್ತಾರು ಬೇಡಿಕೆಗಳನ್ನ ಎಐಟಿಯುಸಿ ಇಟ್ಟಿದೆ. ಇದಕ್ಕೆ ಸರ್ಕಾರ ಯಾವ ಉತ್ತರ ನೀಡುತ್ತೆ ನೋಡಬೇಕು. ವಿನಾಯಕ್ ಗುರು, TV9, Bengaluru.